ಹಾಯ್ ಗೈಸ್, ನಾವಿವತ್ತು ಬ್ಯಾಂಗ್ಳೂರಿಂದ ಊರಿಗೆ ಬಂದಿದ್ದೀವಿ. ಸೊ ಇಲ್ಲಿ ನಮ್ಮ ಅಪ್ಪರ ಕಡೆಯಿಂದನೇ ಒಲೆ ಹಾಕಿಸ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಗ್ಯಾಸ್ ಊಟನ ಅಷ್ಟು ಇಷ್ಟಪಡೋದಿಲ್ಲ, ಒಲೆಲೇ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಒಲೆಲೇ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಡುಗೆ. ಸೊ ಅದಕ್ಕೆ ಮಾಡ್ತಾಯಿದ್ದೀವಿ, ಬನ್ನಿ ನೋಡೋಣ. ಹಾಯ್ ಫ್ರೆಂಡ್ಸ್, ಇದು ಬಿಸಿನೀರನ್ನ ರೆಡಿ ಮಾಡ್ಕೋತಾ ಇರುವಂಥದ್ದು. ಒನ್ಸ್ ಏನು ನಾವು ಕೋಳಿನ ಕಟ್ ಮಾಡ್ತೀವಿ, ಅದಾದ ನಂತರ ಫಾರ್ ಕ್ಲೀನಿಂಗ್ ಪರ್ಪಸ್ಗೋಸ್ಕರ ಬಿಸಿನೀರನ್ನ ರೆಡಿ ಮಾಡ್ಕೋತಾ ಇದ್ದೀವಿ. ನೋಡಿ, ಇದು ನಮ್ಮ ಅಪ್ಪರೇ ಕೋಳಿನ ತರ್ತಾ ಇದ್ದಾರೆ ಕ್ಲೀನ್ ಮಾಡ್ಕೋದಿಕ್ಕೆ. ಆ್ಯಕ್ಚುಲಿ ಜಮೀನ್ ಹತ್ರ ನಾವು ಕ್ಲೀನ್ ಮಾಡ್ಕೊಂಡು ಮತ್ತು ಈ ಥರ ಎಲ್ಲ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಕೂಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಈ ಥರ ಮಾಡ್ತಾಯಿದ್ದೀವಿ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಜಮೀನು ಏನಾದರೂ ಇತ್ತು ಅಂದರೆ. ಬಿಸಿನೀರೆಲ್ಲ ಅಜ್ಜಿ ಆದಮೇಲೆ ಇದು ಕ್ಲೀನಿಂಗ್ ಮಾಡ್ತಾ ಇರುವಂಥದ್ದು. ಒನ್ಸು ಈ ಥರ ಎಲ್ಲ ಕ್ಲೀನ್ ಆದಮೇಲೆ ನೆಕ್ಸ್ಟು ನಾವು ಬೆಂಕಿಯಲ್ಲಿ ಈ ಥರ ಚೆನ್ನಾಗಿ ಏನಾದರೂ ಅದ್ರದ್ದು ಕೂಳೆ ಅದು ಇದು ಇತ್ತು ಅಂತಂದರೆ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಆ್ಯಕ್ಚುಲಿ ಈಗ ನಾವು ಅಂಗಡೀಲಿ ಹೋದರೆ ಗ್ಯಾಸಲ್ಲಿ ಬರ್ನ್ ಮಾಡ್ತಾರೆ, ಅಷ್ಟು ಅದು ಎಫೆಕ್ಟಿವ್ ಆಗಿರಲ್ಲ. ಈ ಥರ ನಾವು ನ್ಯಾಚುರಲಾಗಿ ಸೌದೆ ಒಲೆಯಿಂದ ಈ ಥರ ಬಿಸಿ ಮಾಡಿದ್ರೆ ತುಂಬ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇದು ಕ್ಲೀನ್ ಮಾಡ್ತಾ ಇರುವಂಥದ್ದು. ನೋಡಿ, ಇದೆಲ್ಲನೂ ನಿಮ್ಗೆ ಹೋದರೆ ಶಾಪ್ಗಳಲ್ಲಿ ಮಾಡಿಕೊಡಲ್ಲ. ಏನೇ ಆಗಲಿ ಇದು ನ್ಯಾಟಿ ಸ್ಟೈಲು. ಸೊ ಜಮೀನ್ ಹತ್ರ ಮಾಡೋದ್ರಿಂದ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಬಿಸಿ ಮಾಡಿ ಎಲ್ಲನೂ ಕ್ಲೀನ್ ಮಾಡ್ತಿದ್ದಾರೆ ಅಂತ. ಆ್ಯಕ್ಚುಲಿ ಫ್ರೆಂಡ್ಸ್, ನಮ್ಮದೇ ಜಮೀನ್ ಹತ್ರ ಬೋರ್ ಇರೋದ್ರಿಂದ ಬೋರ್ ನೀರು ಇರುತ್ತೆ, ಅದರಲ್ಲೇ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಬಟ್ ನಮ್ಮ ಟೈಮಿಂಗ್ಸ್ಗೆ ಅದು ಪವರ್ ಇಲ್ಲದಿರೋ ಕಾರಣ ನಾವು ಬೋರ್ ನೀರನ್ನ ಯೂಸ್ ಮಾಡೋಕ್ಕಾಗಲಿಲ್ಲ. ಸೊ ನಮ್ಮ ಜಮೀನ ಮೇಲ್ಗಡೆನೇ ಚಾನಲ್ ಇದೆ. ಸೊ ಕಾವೇರಿ ನೀರು ಅದೇ ತಕ್ಷಣ ಬಂದು ಸ್ಟಾಪ್ ಆಗಿತ್ತು. ಸೊ ಆ ನೀರನ್ನ ಯೂಸ್ ಮಾಡ್ಕೊಂಡು ನಾವು ತಂದೆಯವರು ಈ ಥರ ಕ್ಲೀನ್ ಮಾಡ್ತಾಯಿದ್ದಾರೆ. ನೋಡಿ ಯಾವ ಥರ ಕ್ಲೀನ್ ಮಾಡ್ತಾಯಿದ್ದಾರೆ ಅಂತ. ಇದೆಲ್ಲ ನ್ಯಾಚುರಲ್ಗೆ ನಾವು ಕ್ಲೀನ್ ಮಾಡಿಕೊಂಡು ಇದು ಈ ಥರ ಎಂಜಾಯ್ ಮಾಡೋದ್ರಿಂದ ಏನೋ ಒಂಥರ ಆ ಡೇ ಫುಲ್ಲು ತುಂಬ ಎಂಜಾಯ್ಮೆಂಟ್ ಆಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡ್ಬೋದು.
ತೆಗ್ದಾಕ್ಳು ಅಲ್ಲಿ ಬ್ಯಾಕ್ ಸೈಡು.
ಸೊ ನಾವೇನು ಕಾವೇರಿ ನೀರು ಯೂಸ್ ಮಾಡ್ತೀವಿ ಜಮೀನ್ ಹತ್ರ ಎಲ್ಲ ಇದೇ ನೀರು. ಕಾವೇರಿ ನೀರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಅಡುಗೆ ಪರ್ಪಸ್ಗೋರ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿರ್ತದೆ. ಸೊ ಅದರಲ್ಲೇ ಕ್ಲೀನ್ ಮಾಡ್ತಾಯಿದ್ದೀವಿ.
ಒನ್ಸು ಕ್ಲೀನೆಲ್ಲ ಆದಮೇಲೆ ನಾವೆಲ್ಲ ಜಮೀನ ಹತ್ರ ಮತ್ತೆ ಅಡುಗೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಅಷ್ಟೊತ್ತಿಗಾಗಲೇ ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಕ್ಕಳು ಎಲ್ಲ ಆಗಲೇ ಬಂದಿದ್ದರು. ನೋಡಿ ಯಾವ ಥರ ಚೇಷ್ಟೆ ಮಾಡ್ತಾಯಿದ್ದಾರೆ ಅಂತ. ನಂತರ ನಮ್ಮ ತಂದೆಯವರೇ ಎಲ್ಲನೂ ಕಟಿಂಗ್ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ನೋಡಿ ಯಾವ ಥರ ಕಟ್ ಮಾಡ್ತಾ ಇದ್ದಾರೆ ಅಂತ. ಏನೇ ಆಗಲಿ ನಾವು ಶಾಪಲ್ಲಿ ಹೋಗ್ಬಿಟ್ಟು ಒಂದು 2 ನಿಮಿಷಕ್ಕೆ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಬಟ್ ಈ ಥರ ಮ್ಯಾನ್ಯುವಲಾಗಿ ಕಟ್ ಮಾಡೋದ್ರಿಂದ ಪೀಸ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಟೈಮ್ ಕೂಡ ಜಾಸ್ತಿ ತಗೊಳ್ಳುತ್ತೆ. ಸೊ ಯಾವುದೂ ಕೂಡ ಈಸಿಯಾಗಿ ಆಗಲ್ಲ. ಆಗಲೇ ಹೇಳ್ದಂಗೆ ಬೋರ್ ನೀರು ಸ್ಟಾಪ್ ಆಗಿತ್ತು. ಸೊ ನಾವು ಮನೆಯಿಂದನೇ ಕೂಡ ನೀರು ತಂದಿದ್ವಿ. ಅದರಲ್ಲೇ ಈಗ ನಮ್ಮ ತಂದೆಯವರು ವಾಶ್ ಮಾಡ್ತಾಯಿದ್ದಾರೆ. ಸೊ ಇದಾದ ನಂತರ ಕೆಲವು ಮಸಾಲೆಗಳು ಬೇಕಾಗಿತ್ತು. ಎಲ್ಲನೂ ಕೂಡ ನಾಟಿ ಸ್ಟೈಲಲ್ಲೇ ಮಾಡ್ಕೋತಾ ಇದ್ದೀವಿ. ಬನ್ನಿ ಯಾವ ಥರ ಮಾಡ್ತೀವಿ ಅಂತ ನೋಡೋಣ. ಬೆಳ್ಳುಳ್ಳಿ, ನಾಟಿ ಈರುಳ್ಳಿ, ಹಸಿರು ಮೆಣಸಿಕಾಯಿ, ಹಸಿ ಶುಂಠಿ, ಇದೆಲ್ಲ ನೋಡಿ ಕಲ್ಲಲ್ಲೇ ನಾವು ಅರ್ದಿ ಇಟ್ಕೊಂಡಿರುವಂಥದ್ದು ಅಡುಗೆಗೋಸ್ಕರ. ನೋಡಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಲೈಟಾಗಿ ಮಸಾಲೆ ಹಾಕ್ತೀವಿ.
ಅಡುಗೆ ಎಣ್ಣೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಅರಿಶಿನ ಪುಡಿ, ಕಸ್ತೂರಿ ಮೆಂತಿ, ಮಸಾಲೆ,
ಹಾ. ಹ್ಮ್ ಹ್ಮ್.
ಚಿಕನ್, ಉಪ್ಪು, ಕಾಯಿ ಮಸಾಲೆ, ಸೊ ನೋಡಿ, ಚಿಕನ್ ರೆಡಿಯಾಗಿದೆ. ನೋಡೋದಕ್ಕಂತೂ ತುಂಬ ಟೇಸ್ಟಿಯಾಗಿ ಕಾಣ್ತಾ ಇದೆ. ಇದು ನೋಡಿ ಗೈಸ್, ಇದು ಗೀ ರೈಸ್ಗೆ ಮಾಡ್ತಾ ಇರೋ ಎಣ್ಣೆ, ಈರುಳ್ಳಿ, ಪಲಾವ್ ಮಸಾಲ ಸಾಮಾನು, ಕಸ್ತೂರಿ ಮೆಂತಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿರು ಮೆಣಸಿಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು,
ಬರಳ ಬರಳ ಫೋನ್ ಹಾಕು, ಆಯ್ತು, ಇನ್ನೇನು ಆಗುತ್ತೆ.
ಉಪ್ಪು, ನೀರು, ನಿಂಬೆಹಣ್ಣು, ಅಕ್ಕಿ. ಸೊ ಈಗ ಜೀ ರೈಸ್ ಕೂಡ ಮತ್ತು ಚಿಕನ್ ಗ್ರೇವಿ ಕೂಡ ರೆಡಿಯಾಗಿದೆ. ಸೊ ಎಲ್ಲರೂ ಕೂಡ ಈಗ ಟೇಸ್ಟ್ ಮಾಡ್ತಾ ಇದ್ದಾರೆ. ಬನ್ನಿ, ಆ ಮಕ್ಕಳೆಲ್ಲ ಕೂಡ ತಿಂತಾ ಇದ್ದಾರೆ. ಹಾಗೆಯೇ ಫ್ಯಾಮಿಲಿ ಮತ್ತು ನಮ್ಮ ತಂದೆಯವರು ಕೂಡ ಊಟ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ನಾವು ಒಂದು ನ್ಯಾಚುರಲ್ಲಾಗಿ ಊಟ ಮಾಡೋದ್ರಿಂದ ಒಂದು ಆ ಡೇ ಫುಲ್ಲು ತುಂಬ ಎಂಜಾಯ್ಮೆಂಟ್ ಆಗಿರುತ್ತೆ. ಮತ್ತು ಆ ಡೇ ಹೇಗೆ ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಆ ಥರ ಒಂದು ನ್ಯಾಚುರಲ್ಲಾಗಿ ನಾವು ಒಂದು ಸವಿನೋಟವನ್ನು ಸವಿಬೋದು. ನೋಡಿ, ಎಲ್ಲರಿಗೂ ಈ ಥರ ಚಾನ್ಸ್ ಸಿಗೋದು ತುಂಬ ಕಷ್ಟ. ಯಾರಾದರೂ ನಿಮ್ಮ ಈ ಥರ ಜಮೀನು, ಈ ಥರ ತುಂಬ ಒಳ್ಳೆ ಪ್ಲೇಸು ಈ ಥರ ಇತ್ತು ಅಂತಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಆ ಥರ ಎಂಜಾಯ್ಮೆಂಟ್ ನೀವು ಮಾಡ್ಬೋದು. ಪ್ಲೇಸ್ ಕೂಡ ತುಂಬ ಗ್ರೀನರಿಯಾಗಿದೆ. ಸೊ ನಾನು ಎಲ್ಲಿ ನೋಡಿದ್ರೂ ತುಂಬ ಗ್ರೀನೇ ಇರುತ್ತೆ. ಸೊ ಮನಸ್ಸಿಗೆ ತುಂಬ ಉಲ್ಲಾಸವಾಗಿ ಶಾಂತಿಯುತವಾಗಿರುತ್ತೆ. ಸೊ ಇದೆಲ್ಲ ಸೌತೆಕಾಯಿ ಈಗ ಬಿತ್ತನೆ ಮಾಡಿರುವಂಥದ್ದು. ಇದು ನಮ್ಮದೇ ಬೋರ್ ಇರೋದ್ರಿಂದ ನಾವು ಡ್ರಿಪ್ಸ್ ಇರಿಗೇಷನ್ ಮಾಡಿ ಸೌತೆಕಾಯಿನ ಬಿತ್ತನೆ ಮಾಡಿರುವಂಥದ್ದು. ನೋಡಿ, ಎಷ್ಟು ತುಂಬ ಚೆನ್ನಾಗಿದೆ ಅಂತ.